ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಎರಡು ಸಾವಿರದ ನಲವತ್ತೇಳು ವಿಕಸಿತ ಭಾರತವನ್ನು, ಆತ್ಮನಿರ್ಭರ ಭಾರತವನ್ನು ಕಟ್ಟಬೇಕು ಅಂತಕ್ಕಂಥ ಅವರ ಒಂದು ಕಲ್ಪನೆ ಏನಿದೆ, ಆ ನಿಟ್ಟಿನಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ, ಯುವಕರಿಗೆ, ರೈತರಿಗೆ ಮತ್ತು ಬಡವರಿಗೆ ಈ ನಾಲ್ಕು ಸೆಕ್ಷನ್ಗೆ ಹಲವಾರು ರೀತಿಯ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಇರ್ಬೋದು, ದುಡಿಮೆಗೆ ಅವಕಾಶಗಳನ್ನು ಇವತ್ತು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಟ್ಟಾರೆ ಬಜೆಟು ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡಿದ್ದಾರೆ.
ಸರ್ ಸರ್ ಇದು ಚನ್ನಪಟ್ಟಣದಲ್ಲಿ ಇದು ಅದು ಕಾಂಗ್ರೆಸ್ ಸಮಾವೇಶ ನಡೆಸ್ತಾ ಇದೆ ಅದು.
ಮಾಡಲಿ, ಹಿಡ್ ಹಿಡ್ಕೊಂಡಿರೋರು ಯಾರು? ಮಾಡಲಿ ಬನ್ನಿ. ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಎರಡು ಸಾವಿರದ ನಲವತ್ತೇಳು ವಿಕಸಿತ ಭಾರತವನ್ನು, ಆತ್ಮನಿರ್ಭರ ಭಾರತವನ್ನು ಕಟ್ಟಬೇಕು ಅಂತಕ್ಕಂಥ ಅವರ ಒಂದು ಕಲ್ಪನೆ ಏನಿದೆ, ಆ ನಿಟ್ಟಿನಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ, ಯುವಕರಿಗೆ, ರೈತರಿಗೆ ಮತ್ತು ಬಡವರಿಗೆ ಈ ನಾಲ್ಕು ಸೆಕ್ಷನ್ಗೆ ಹಲವಾರು ರೀತಿಯ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಇರ್ಬೋದು, ದುಡಿಮೆಗೆ ಅವಕಾಶಗಳನ್ನು ಇವತ್ತು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಟ್ಟಾರೆ ಬಜೆಟು ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡಿದ್ದಾರೆ.
ಸರ್ ಸರ್ ಇದು ಚನ್ನಪಟ್ಟಣದಲ್ಲಿ ಇದು ಅದು ಕಾಂಗ್ರೆಸ್ ಸಮಾವೇಶ ನಡೆಸ್ತಾ ಇದೆ ಅದು.
ಮಾಡಲಿ, ಹಿಡ್ ಹಿಡ್ಕೊಂಡಿರೋರು ಯಾರು? ಮಾಡಲಿ ಬನ್ನಿ.
ಮುಂದೆ ನಡ್ರಪ್ಪ.